ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ದೊಡ್ಡದಲ್ಲಿ SSLC pass ಆದಂಥ ವಿದ್ಯಾರ್ಥಿಗಳಿಗೆ ಮತ್ತು ಸೆಕೆಂಡ್ PUC pass ಆದಂಥ ವಿದ್ಯಾರ್ಥಿಗಳಿಗೆ, ಅದೇ ರೀತಿಯಾಗಿ 6ನೇ ತರಗತಿಯಿಂದ 10ನೇ ತರಗತಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಆಗಿರತ್ತೆ. ಸರ್ಕಾರದಿಂದ ಯಾರಿಗೆ ತಂದೆ ಇಲ್ಲವೋ ಅಂಥವ್ರಿಗೆ 24,000 ರೂಪಾಯಿ ನಿಮ್ಮೊಂದು ಬ್ಯಾಂಕ್ ಖಾತೆಗೆ Scholarship ರಿಲೀಸ್ ಮಾಡ್ತಾ ಇದೆ. ಈ ಒಂದು ಆರ್ಟಿಕಲ್ ನೀವು ಕೂಡ ನೋಡಿರ್ತೀರ, ವಾಟ್ಸಪ್ದಲ್ಲಿ ಹರಿದಾಡ್ತಾ ಇದೆ, ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಹರಿದಾಡ್ತಾ ಇದೆ, ಫೇಸ್ಬುಕ್ಕು, ಯೂಟ್ಯೂಬು, ಅದೇ ರೀತಿ ಇನ್ನಿತರು ಕೂಡ ಜಾಲತಾಣದಲ್ಲಿ ಈ ಒಂದು ಆರ್ಟಿಕಲ್ ನೋಡೇ ಇರ್ತಾರೆ. ತಂದೆ ಇಲ್ಲದವರಿಗೆ 24,000 ರೂಪಾಯಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣವನ್ನು ರಿಲೀಸ್ ಮಾಡ್ತಾರೆ ಸರ್ಕಾರದಿಂದ ಅಥವಾ ಕೇಂದ್ರ ಸರ್ಕಾರದಿಂದ. ಈ ಒಂದು ಆರ್ಟಿಕಲ್ ನೋಡಿದ್ರ ತುಂಬಾ ಜನ ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿದ್ರ, ಸರ್ ಇದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿ ತಿಳಿಸ್ಕೊಡ ಅಂತ, ನಮ್ಗೇನೋ ಅರ್ಥ ಆಗ್ತಾ ಇಲ್ಲ, ಹೇಗೆ ಅರ್ಜಿನ ಸಲ್ಲಿಸಬೇಕು ಅರ್ಥ ಆಗ್ತಾ ಇಲ್ಲ ತಿಳಿಸ್ಕೊಡ ಅಂತ ತುಂಬಾ ಜನ ಕೇಳಿದ್ರೆ ಅದ್ರ ಬಗ್ಗೆನೂ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ನೋಡಿ ಸ್ನೇಹಿತರೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರತ್ತೆ, ಎಷ್ಟು ರಿಲೀಸ್ ಮಾಡ್ತಾರೆ, ಯಾವಾಗ ಬರತ್ತೆ, ಇದು ನಿಜಾನ ಸುಳ್ಳ ಅಂತ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಒಂದೊಂದ ತಿಳಿಸ್ಕೊಟ್ಟಿದ್ದೇವೆ. ಎಲ್ಲ ಒಂದು ವಿದ್ಯಾರ್ಥಿಗಳು ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ತುಂಬ ಅಂದ್ರೆ ತುಂಬ ಯೂಸ್ಫುಲ್ ಆಗತ್ತೆ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು 1 ಲಕ್ಷ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಈ ಒಂದು Scholarship ಬಗ್ಗೆ ಒಂದೊಂದ ತಿಳಿಸ್ಕೊಡ್ತೇವೆ. ನೋಡಿ ಸ್ನೇಹಿತರೆ, ಈ ಒಂದು Scholarship ಹೆಸರು ಮೊದಲಿಗೆ ತಿಳಿಸ್ಕೊಟ್ಟಂತೆ ನಿಮಗೆ ತಿಳಿಸ್ಕೊಟ್ಟಿದ್ದೇವೆ ಆಲ್ರೆಡಿ. ತಂದೆ ಇಲ್ಲದವರಿಗೆ, ಆ ಒಂದು ತಂದೆ ಇರೋದಿಲ್ಲ, ಆ ಒಂದು ಮಕ್ಕಳಿಗೆ ಒಂದು Scholarship ಅನ್ನ ಕೊಡ್ತಿದ್ದಾರೆ. ಆ ತಂದೆ ಇರಲ್ಲ, ತಾಯಿ ಒಬ್ಬಕಿನೇ ಇರ್ತಾಳೆ, ಅಂತ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು Scholarship ಅನ್ನ ಕೊಡ್ತಿದ್ದಾರೆ. ಶಾಂಕ್ಷನ್ ಆಗಿದೆ ಅಂತೇಳಿ ಹೊಸದಾಗಿ Scholarship ಅನೌನ್ಸ್ ಆಗಿದೆ Karnataka ರಾಜ್ಯ ಸರ್ಕಾರದ ಅಂತೇಳಿ ಒಂದು ಆರ್ಟಿಕಲ್ ಕೂಡ ಬರೆದು ಬಿಟ್ಟಿದ್ದಾರೆ. ಕೆಲವು ಜನ ಈ ರೀತಿಯಾಗಿ ಬರೆಯೋದನ್ನ ಕಲ್ತ್ ಬಿಟ್ಟಿದ್ದಾರೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಒಂದು ಹವಾ ಹಾಕಬೇಕು, ಆ ಒಂದು ವಿದ್ಯಾರ್ಥಿಗಳಿಗೆ ತಪ್ಪ ಮಾಹಿತಿಯನ್ನ ಪ್ರೊಡ್ಯೂಸ್ ಮಾಡಬೇಕು. ಈ ರೀತಿಯಾಗಿ ಒಂದು ಕೆಲವು ಜನ ಈ ರೀತಿಯಾಗಿ ಕೆಟ್ಟ ಕೆಟ್ಟ ಕಮೆಂಟ್ ಆಗ್ಬೋದು, ಕೆಟ್ಟ ಕೆಟ್ಟ ಆರ್ಟಿಕಲ್ ಆಗ್ಬೋದು, ಬರೆಯೋದನ್ನ ನಿಲ್ಲಿಸೋದಿಲ್ಲ. ಇದು ನೋಡಿ ಸ್ನೇಹಿತರೆ, Karnataka ರಾಜ್ಯ ಸರ್ಕಾರದಿಂದ ಈ ಒಂದು 24,000 ರೂಪಾಯಿ ಹಣವನ್ನ ರಿಲೀಸ್ ಮಾಡ್ತಾರಾ ಇಲ್ಲ ಅಂತ ಮೊದಲಿಗೆ ತಿಳ್ಕೊಬೇಕಾಗತ್ತೆ. ನೀವು ಕೂಡ ಒಂದು Scholarshipಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಅದ್ರ ಬಗ್ಗೆ ಮೊದಲಿಗೆ ತಿಳ್ಕೊಬೇಕು, ಇದು ನಿಜಾನ ಸುಳ್ಳ ಅಂತ ಅದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ. ಅದ ನಂತರ ಆ ಒಂದು Scholarshipಗೆ ಅಪ್ಲೈ ಮಾಡಬೇಕು. ಇದು ನಿಜಾನ ಸುಳ್ಳು ಅಂತ ಯಾಕೆ ತಿಳ್ಕೊಬೇಕಂದ್ರೆ, ಕೆಲವೊಂದು ವೆಬ್ಸೈಟ್ ಇರ್ತಾವಲ್ಲ, ಫೇಕ್ ವೆಬ್ಸೈಟ್ ಇದ್ದಿರ್ತವೆ. ಅಂದ್ರೆ ನಿಮ್ಮೊಂದು ಡಾಕ್ಯುಮೆಂಟ್ಸ್ ಎಲ್ಲ ತಗೋತಾವೆ, ಆಧಾರ್ ಕಾರ್ಡ್ ತಗೋತಾವೆ, ಅಪ್ಲಿಕೇಶನ್ ಎಲ್ಲ ತಗೋತಾವೆ, ಆದರೆ ನಿಮಗೆ Scholarship ಬರೋದಿಲ್ಲ. ನಂತರ ನಿಮ್ಮೊಂದು ಬ್ಯಾಂಕ್ನಲ್ಲಿರುವಂಥ ಹಣವನ್ನು ಕಟ್ ಮಾಡ್ಕೋತಾರೆ, ಇಷ್ಟಿಷ್ಟು ಕಟ್ ಹಾಕೋತ ಹೋಗುತ್ತೆ. ನಿಮ್ಮೊಂದು Scholarship ಸರ್ಕಾರದಿಂದ, Karnataka ಸರ್ಕಾರದಿಂದ ಏನು SSP ಬರ್ತಾವಲ್ಲ, ಅಥವಾ ಪ್ರೈಸ್ ಮನಿ ಆಗ್ಬೋದು, ವಿದ್ಯಾಸಿರಿ ಆಗ್ಬೋದು, ಇನ್ನಿತರ ಹಲವಾರು Scholarship ಅದಾವೆ. ಆ ಒಂದು Scholarship ಬಂದ ತಕ್ಷಣ ಈ ಒಂದು ಫೇಕ್ ಒಂದು ವೆಬ್ಸೈಟ್ದಲ್ಲಿ ಅರ್ಜಿ ಸಲ್ಲಿಸಿರ್ತಾರಲ್ಲ Scholarshipಗೆ, ಆ ಒಂದು ವೆಬ್ಸೈಟ್ದಲ್ಲಿರುವಂಥ ಹ್ಯಾಕರ್ಸ್ಗಳು ನಿಮ್ಮೊಂದು Scholarship ಮತ್ತು ನಿಮ್ಮ ಒಂದು ಬ್ಯಾಂಕ್ನಲ್ಲಿರುವಂಥ ಹಣವನ್ನು ಲೂಟಿ ಮಾಡ್ತಾರೆ. ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇರತ್ತೆ. ಅದೇ ಒಂದು ಕಾರಣಕ್ಕಾಗಿ ಮೊದಲಿಗೆ ಎಲ್ಲ ಮಾಹಿತಿನ ತಿಳ್ಕೊಬೇಕು. ಈ ಒಂದು ಮಾತನ್ನ ಯಾಕೆ ಹೇಳಿದ್ದೀನಿ ಅಂದ್ರೆ, ಇದು ಕೂಡ ಅದೇ ರೀತಿಯಾಗಿ ಆಗಿದೆ. ಈ ಒಂದು ತಂದೆ ಇಲ್ಲದವರಿಗೆ ಈ ಒಂದು 24,000 ರೂಪಾಯಿ ಬರುತ್ತೆ ಅಂತ ಹೇಳಿದಾರಲ್ಲ, ಇದು ಪಕ್ಕಾ ಸುಳ್ಳು ಸುದ್ದಿ ಆಗಿರತ್ತೆ. ಯಾರು ಕೂಡ ನಂಬಕ್ ಹೋಗಬೇಡಿ. ಅಂದರೆ Karnataka ರಾಜ್ಯ ಸರ್ಕಾರದಿಂದ ಈ ಒಂದು Scholarship ರಿಲೀಸ್ ಮಾಡಿಲ್ಲ, ಇದು ಪಕ್ಕಾ ಸುಳ್ಳು ಸುದ್ದಿ ಆಗಿರತ್ತೆ. ಇದು ಆರ್ಟಿಕಲ್ ನೋಡಿರ್ಬೋದು ನೀವು ಕೂಡ. ಈಗಾಗಲೇ ಇನ್ಸ್ಟಾಗ್ರಾಮ್ದಲ್ಲಿ ತುಂಬ ಅಂದ್ರೆ ತುಂಬ ವೈರಲ್ ಆಗ್ತಾ ಇದೆ. ಅರ್ಜಿ ಸಲ್ಲಿಸಿ ಅರ್ಜಿ ಸಲ್ಲಿಸಿ ಅಂತೇಳಿ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ 24,000 ರೂಪಾಯಿ ಬರತ್ತೆ. ಅಂದರೆ SSLC ಆಗ್ಬೋದು, 1ನೇ ತರಗತಿಯಿಂದ 10ನೇ ತರಗತಿ ಓದುತ್ತಿರುವವರೆಗೆ ಮತ್ತು 1ನೇ ತರಗತಿಯಿಂದ 7ನೇ ತರಗತಿ ಓದುತ್ತಿರುವವರೆಗೆ ಅಷ್ಟೇ ಅಲ್ಲ, SSLC ಆಗ್ಬೋದು, PUC ಆಗ್ಬೋದು, ಡಿಗ್ರಿ ಆಗ್ಬೋದು, ಎಲ್ಲರಿಗೂ ತಂದೆ ಇಲ್ಲಾರ್ದವ್ರಿಗೆ, ತಂದೆ ಇಲ್ಲದ ವಿದ್ಯಾರ್ಥಿ ಇರ್ತಾರಲ್ಲ ಅಂಥವ್ರಿಗೆ 24,000 ರೂಪಾಯಿ ಹಣವನ್ನು ರಿಲೀಸ್ ಮಾಡ್ತಾರೆ ಅಂತ ಸರ್ಕಾರದಿಂದ ಮಾಹಿತಿ ಬಂದಿದೆ ಅಂತೆ. ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿದೆ ಅಂತೆ. ಈ ರೀತಿಯಾಗಿ ನೋಡಿದ ತಕ್ಷಣ ನಾವು ಕೂಡ ಶಾಕ್ ಆದೀವಿ. ಆದಷ್ಟು ಆ ಒಂದು ಫೇಕ್ ನ್ಯೂಸ್ ಆಗಿರತ್ತೆ, ಆರ್ಟಿಕಲ್ ಪಕ್ಕಾ ಸುಳ್ಳು ಸುದ್ದಿ ಆಗಿರತ್ತೆ. ಆ ಒಂದು ಆರ್ಟಿಕಲ್ ಯಾರು ಕೂಡ ನಂಬಕ್ ಹೋಗಬೇಡಿ. ನಾನು ನಿಮ್ಗೆ ಸ್ವತಃ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇವೆ. Karnataka ರಾಜ್ಯ ಸರ್ಕಾರದಿಂದ ಯಾವುದಾದ್ರೂ ಹೊಸ Scholarship ರಿಲೀಸ್ ಮಾಡಿದ್ಮೇಲೆ ಅದರದ್ದು ವೆಬ್ಸೈಟು, ಅದರದ್ದು ಲಿಂಕು, ಅದರದ್ದು ಬೇಕಾಗುವ ದಾಖಲಾತಿಗಳು ಸಂಪೂರ್ಣ ತಿಳಿಸ್ಕೊಡ್ತೇವೆ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಈ ಒಂದು ತಂದೆ ಇಲ್ಲದವ್ರಿಗೆ Scholarship ಇದೆಯಲ್ಲ, ಅದು ಪಕ್ಕಾ ಸುಳ್ಳು ಸುದ್ದಿ ಆಗಿರತ್ತೆ. ಇಂಥ ಒಂದು Scholarship ಯಾರು ಕೂಡ ನಂಬಕ್ ಹೋಗಬೇಡಿ. ಮತ್ತು ಅರ್ಜಿ ಸಲ್ಲಿಸುವ ಹೊತ್ತಿನಲ್ಲಿ ಯಾವುದೇ Scholarship ಆಗ್ಬೋದು, ಯಾವುದೇ ಯೋಜನೆ ಆಗ್ಬೋದು, ಎಲ್ಲದೂ ಕೂಡ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಮೊದಲಿಗೆ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಅದ ನಂತರ ನೀವು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಅಂದರೆ ತುಂಬ ಅಂದ್ರೆ ತುಂಬ ಯೂಸ್ಫುಲ್ ಆಗತ್ತೆ. ಮೊದಲಿಗೆ ಆ ಒಂದು ವೆಬ್ಸೈಟ್ ಬಗ್ಗೆ, ಆ ಒಂದು Scholarship ಬಗ್ಗೆ ತಿಳ್ಕೊಬೇಕು, ನಂತರ ನೀವು ಅಪ್ಲೈ ಮಾಡಿ. ಹಾಗೆ ಏನಾದರೂ ಅಪ್ಲೈ ಮಾಡಿದ್ರೆ ನಂತರ ನಿಮಗೆ ಹಣನೂ ಬರೋದಿಲ್ಲ, ನಿಮ್ಮ ಒಂದು ಬ್ಯಾಂಕ್ನಲ್ಲಿರುವಂಥ ಹಣವನ್ನು ಹೋಗ್ತಾ ಇರತ್ತೆ, ಅಂದರೆ ಕಟ್ ಆಗ್ತಾ ಇರತ್ತೆ, ಹಣ ಕೂಡ ಲೂಟಿ ಮಾಡ್ತಾರೆ. ಇಷ್ಟು ಪ್ರೊಸೆಸಿಂಗ್ ಅದಾವೆ. ಇಷ್ಟು ನಿಮಗೆ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಒಂದು Scholarship ಫೇಕ್ ಆಗಿರತ್ತೆ, ಯಾರು ಕೂಡ ನಂಬಕ್ ಹೋಗ್ಬೇಡಿ. ತುಂಬ ಜನ ಅನ್ಕೋತಿರ್ಬೋದು ಇಷ್ಟೇ ಕೇಳಿದಿದ್ಯಾ ಇಷ್ಟೇ ಕೇಳಿದಿದ್ಯಾ ಅಂತೇಳಿ ವಿಡಿಯೋ. ಕೆಲವು ಜನರಿಗೆ ಅರ್ಥ ಆಗಿರತ್ತೆ ನಾನು ಏನು ಹೇಳಿದ್ದೇನೆ ಅಂತ, ಕೆಲವು ಜನರಿಗೆ ಅರ್ಥ ಆಗೋದಿಲ್ಲ. ಕೆಲವು ಜನ ಮಬ್ಬಿರ್ತಾರೆ, ಇನ್ನು ಕೆಲವು ಜನ ಶಾನೆ ಇರ್ತಾರೆ. ಮಬ್ಬದವ್ರಿಗೆ ಯಾರು ಕೂಡ ಅರ್ಥ ಆಗೋದಿಲ್ಲ, ಶಾನೆ ಇದ್ದವ್ರಿಗೆ ಬೇಗ ತಿಳ್ಕೊತಾರೆ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಇನ್ನೂ ಥರ ಯಾರು ಲೈಕ್ ಮಾಡಿಲ್ಲಲ್ಲ, ಆದಷ್ಟು ಲೈಕನ್ನು ಮಾಡಿ. ನಿಮ್ಮೊಂದು ಸ್ನೇಹಿತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಅವರು ಕೂಡ ಆನ್ಲೈನ್ ಸೆಂಟರ್ದಲ್ಲಿ ಹೋಗ್ತಾ ಇರ್ತಾರೆ, ಈ ಒಂದು Scholarship ಕರೆದಿದ್ದಾರೆ, ಆ ಒಂದು Scholarship ಕರೆದಿದ್ದಾರೆ ಅಂತೇಳಿ. ಸರ್ಕಾರದಿಂದ ಈ ಒಂದು Scholarship ರಿಲೀಸ್ ಮಾಡ್ತಾ ಇಲ್ಲ. ಅದ್ಯಾವುದಂದ್ರೆ SSP Scholarship. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡಿ ಅಂದ್ರೆ ತಿಳಿಸ್ಕೊಡ್ತೇವೆ. ಒಂದ್ಸರಿ ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿ.